Hi all, welcome back to my YouTube channel Roopa vlogs. ತುಂಬ ದಿನ ಆದಮೇಲೆ ವ್ಲಾಗ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಭಾನುವಾರ ನಮ್ಮಮ್ಮ ಕರ್ಕೊಂಡು ಹೋಗಲಿಕ್ಕೆ ನನ್ನ ಅಂತ ಹೇಳಿ ಮನೆಗೆ ಬಂದಿದ್ದರು. ನಮ್ಮ ಮನೇಲಿ ಶ್ರಾವಣ ಮಾಡ್ತಾರೆ, ಸೊ ಅದಕ್ಕೋಸ್ಕರ ಕರ್ಕೊಂಡು ಹೋಗಲಿಕ್ಕೆ ಅಂತ ಬಂದಿದ್ದರು. ನಾವು ನುಗ್ಗೆ ಸೊಪ್ಪನ್ನ ತೊಗೊಂಡು ಹೋಗೋಣ ಅಂತ ಹೇಳಿ ನಮ್ಮ ಯಜಮಾನ್ರು ನುಗ್ಗೆ ಸೊಪ್ಪನ್ನೆಲ್ಲ ಬಿಡಿಸ್ತಾ ಇದ್ದಾರೆ. ಬೆಂಗಳೂರಲ್ಲಿ ತುಂಬ ರೇರಾಗಿ ಸಿಗುತ್ತೆ ಮತ್ತು ಅಷ್ಟು ಫ್ರೆಶ್ ಕೂಡ ಇರೋದಿಲ್ಲ ಅಂತ ಹೇಳಿ ಇಲ್ಲಿಂದಲೇ ತೊಗೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಜಾಸ್ತಿನೇ ಇತ್ತು ನುಗ್ಗೆ ಸೊಪ್ಪು, ಅದಕ್ಕಾಗಿ ಇಲ್ಲಿಂದಲೇ ಬಿಡಿಸ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಕೂಡ ಕರ್ಬೇವು ಸೊಪ್ಪನ್ನೆಲ್ಲ ಕ ಬಿಡಿಸ್ಕೊತಿದ್ದೆ. ಕರ್ಬೇವಿನ ಮರ ಕೂಡ ಇತ್ತಲ್ವ, ತುಂಬಾ ಇತ್ತು ಅಂತ ಹೇಳಿ ನಾನು ಕೂಡ ಕರ್ಬೇವು ಸೊಪ್ಪನ್ನ ಬಿಡಿಸ್ಕೊಳ್ತಾ ಇದ್ದೆ ಬೆಂಗಳೂರು ತೊಗೊಂಡು ಹೋಗ್ಲಿಕ್ಕೆ ಅಂತ ಹೇಳಿ. ಅದ್ರ ಜೊತೆಗೆ ವೀಳ್ಯದೆಲೆ ಕೂಡ ಬಿಡಿಸ್ಕೊಂಡ್ವಿ, ದೇವ್ರ ಪೂಜೆಗೆ ಆಗತ್ತೆ ಅಂತ ಹೇಳಿ. ನಮ್ಮ ಮನೇಲಿ ವೀಳ್ಯದೆಲೆ ಮರ ಕೂಡ ಇದೆ, ಅದರಿಂದನೇ ಬಿಡಿಸ್ಕೊಳ್ತಾ ಇದ್ವಿ. ಮತ್ತು ನಮ್ಮ ಹಸ್ಬೆಂಡು ಎಳೆದು ಬಲ್ತಿರೋದೆಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ಬಿಡಿಸ್ಕೊತಾ ಇದ್ರು. ಅಲ್ಲೇ ತುಂಬ ಲೇಟ್ ಆಗೋಯ್ತು ನಮಗೆ. ಅವ್ರ ಡ್ಯೂಟಿಗೆ ಕೂಡ ಟೈಮ್ ಆಯಿತು. ಅವ್ರು ಸೊಪ್ಪು ಬಿಡಿಸ್ಕೊಟ್ಟು ಡ್ಯೂಟಿಗೆ ಹೋದರು. ನಾವೆಲ್ಲ ಪ್ಯಾಕ್ ಮಾಡಿಕೊಂಡು ಮನೆಗೆ ಹೋಗ್ಲಿಕ್ಕೆ ಅಂತ ಬಸ್ ಹತ್ಕೊಂಡು ಹೊರಟಿದ್ದೀವಿ, ನಾನು ನಮ್ಮಮ್ಮ. ನಾನು ಜಾಸ್ತಿ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ. ಇದು ನಮ್ಮೂರು ಸೇತುವೆ, ಅಂದರೆ ಸಿಂಸಮುದ್ರದ್ದು. ಜಾಸ್ತಿ ನೀರಿರಲಿಲ್ಲ, ಅದರದ್ದೊಂದು ಕ್ಲಿಕ್ ತೊಗೊಂಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಭಾನುವಾರ ನಾನು ಯಾವುದೇ ಆದಂಥ ವ್ಲಾಗ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ ಜಾಸ್ತಿ, ತುಂಬ ಸ್ಟ್ರೆಸ್ ಆಗಿತ್ತು. ಬಂದು ರೆಸ್ಟ್ ಮಾಡಿದ್ದೆ ಆಯಿತು. ಮತ್ತು ಮಂಗಳವಾರ ನಮ್ಮ ಅಣ್ಣಗೆ ರಾಖಿ ಕಟ್ಟಲಿಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅಂದರೆ ನಾನು ಪ್ರತಿ ವರ್ಷವೂ ಕಟ್ತೀನಿ. ನಮ್ಮ ರಿಲೇಷನ್ ಅಲ್ಲ, ನಮಗೆ ಪರಿಚಯ ಆದವರು ಈಗ ಒಂದು ಟ್ವೆಲ್ ಇಯರ್ಸ್ ಬ್ಯಾಕು. ಸೊ ಅವ್ರಿಗೆ ನಾನು ಟ್ವೆಲ್ ಇಯರ್ಸಿಂದನೂ ನಾನು ರಾಖಿ ಕಟ್ತೀನಿ. ಬಟ್ ಈ ಸಲ ರಕ್ಷಾಬಂಧನ ದಿನ ಕಟ್ಟೋಕ್ಕಾಗಲಿಲ್ಲ ನಾನು ಊರಲ್ಲಿದ್ದ ಕಾರಣದಿಂದ. ಸೊ ಇವಾಗ ಬೆಂಗ್ಳೂರು ಬಂದಿದ್ನಲ್ಲ, ಹೇಗೂ ಕಟ್ಟೋಣ ಅಂತ ಹೇಳಿ ಬಂದಿದ್ದೆ. ಅವರು ಕೂಡ ಮನೇಲೇ ಇದ್ದರು, ಡ್ಯೂಟಿಗೆ ಹೊರಡೋಕ್ಕೆ ರೆಡಿಯಾಗಿದ್ದರು. ನಾನು ಬೇಗ ಬೇಗ ಕಟ್ಟೋಣ ಅಂತ ಹೇಳಿ ಬೇಗ ಕಟ್ಟಿದೆ. ಅವ್ರು ತುಂಬ ವರ್ಷಗಳ ಹಿಂದೆಯಿಂದ ಪರಿಚಯ. ನಾನು ಆವಾಗಿಂದನೂ ಯಾವಾಗ ಅವ್ರನ್ನ ಅಣ್ಣ ಅಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆವಾಗಿಂದನೇ ನಾನು ರಾಖಿ ಕಟ್ತೀನಿ. ಇಲ್ಲಿವರೆಗೂ ಕಂಟಿನ್ಯೂ ಮಾಡ್ತಾನೆ ಬಂದಿದ್ದೀನಿ. ನಾವು ದೂರ ಇರ್ಬೋದು, ಹತ್ತಿರ ಇರ್ಬೋದು, ಬಟ್ ರಾಖಿ ಕಟ್ಟೋದಂತೂ ಮಿಸ್ ಆಗಿಲ್ಲ ಒಂದು ವರ್ಷ ಕೂಡ. ಈಗ ರಾಖಿ ಎಲ್ಲ ಕಟ್ಟಿದೆ, ಅವರು ಕೂಡ ಗಿಫ್ಟ್ ಎಲ್ಲ ಕೊಟ್ಟರು. ಬಟ್ ಅದ್ರ ಯಾವುದ್ರಂತ ಕ್ಲಿಕ್ ತೊಗೊಳ್ಲಿಕ್ಕೆ ನಂಗೆ ಆಗಲಿಲ್ಲ. ಅದಾದಮೇಲೆ ಸ್ವಲ್ಪ ಹೊತ್ತು ಅವ್ರ ಮನೇಲೇ ಟೈಮ್ ಪಾಸ್ ಮಾಡಿ ಅವ್ರು ತಿಂಡಿ ಕೂಡ ಹಾಕ್ಕೊಟ್ಟಿದ್ರು. ತಿಂಡಿ ಕೂಡ ಮುಗಿಸಿ ಅವ್ರ ಜೊತೆ ಎಲ್ಲ ಚೆನ್ನಾಗಿ ಮಾತಾಡಿ ನಂತರ ರಿಟರ್ನ್ ಮನೆಗೆ ಬ ಬಂದೆ. ಯಾಕಂತಂದರೆ ಮನೇಲಿ ಕೂಡ ಅಮ್ಮ ವೇಟ್ ಮಾಡ್ತಾಯಿದ್ರು. ಸೊ ಅದಕ್ಕೆ ಬೇಗನೆ ಮುಗಿಸ್ಕೊಂಡು ಬಂದುಬಿಟ್ಟೆ. ಮನೆಗೆ ಬರೋಷ್ಟರಲ್ಲಿ ಅಮ್ಮ ಚಿಕನ್ ಕೂಡ ತಂದಿದ್ದರು, ನಾನ್ ವೆಜ್ ಮಾಡೋಣ ಅಂತ ಹೇಳಿ. ಸೊ ನಾನ್ ವೆಜ್ ಮಾಡ್ತಾಯಿದ್ದೀವಿ. ಇದು ನಮ್ಮ ಅಮ್ಮನ ಸ್ಪೆಷಲ್ಲು. ನಮ್ಮ ಅಮ್ಮನೇ ಬೇರೆ ರೀತಿ ಚಿಕನ್ ಮಾಡ್ತಾರೆ. ನನಗೆ ಚಿಕನ್ಗೆ ಕಾಯೆಲ್ಲ ಹಾಕಿದ್ರೆ ಇಷ್ಟ ಆಗಲ್ಲ, ಸಿಂಪಲ್ ಮಸಾಲೆಗಳು ಹಾಕಿ ಮಾಡಿದ್ರೇ ಇಷ್ಟ ಆಗುತ್ತೆ. ಸೊ ಅದಕ್ಕೆ ನಮ್ಮಮ್ಮ ಈ ರೀತಿ ಮಾಡೋದು ನಂಗೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಮಾಡಮ್ಮ ಈ ರೀತಿನೇ ಅಂತ ಹೇಳಿದ್ದೆ. ಸೊ ಮಾಡ್ತಿದ್ರು, ಚಿಕನ್ ಎಲ್ಲ ತೊಳೆದಿಟ್ಟಿದ್ರು. ಈಗ ಎಣ್ಣೆಗೆ ಸ್ವಲ್ಪ ಅರಿಶಿನ, ಈರುಳ್ಳಿ ಎಲ್ಲ ಚೆನ್ನಾಗಿ ಹಾಕಿ ಅದು ಚೆನ್ನಾಗಿ ಫ್ರೈ ಆದಮೇಲೆ ಚಿಕನ್ನ ಹಾಕ್ತಾರೆ. ಚಿಕನ್ನು ಜಾಸ್ತಿನೂ ತಂದಿರಲಿಲ್ಲ, ನಾನು ನಮ್ಮಮ್ಮ ಇಬ್ಬರೇ ಇರೋದ್ರಿಂದ ಒಂದು ಕೆ ಜಿ ತಂದಿದ್ವಿ ಅಷ್ಟೇ.
ನಾ ಅದಾದಮೇಲೆ ಇದನ್ನು ಮುಗಿಸ್ಕೊಂಡು ನಾನು ಇಲ್ಲಿ ಕೂಡ ಇರೋದಿಲ್ಲ, ಒಂದೇ ಟೈಮ್ ತಿನ್ನೋದು. ನಮ್ಮ ಚಿಕ್ಕಮ್ಮ ಮನೆಗೆ ಕೂಡ ಹೋಗಬೇಕಾಗಿತ್ತು, ಅದಕ್ಕೆ ಜಾಸ್ತಿ ತಂದರೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಕಡಿಮೆನೇ ತಂದಿದ್ದರು ನಮ್ಮ ಮಮ್ಮಿ. ಮಮ್ಮಿ ಯಾವ ರೀತಿ ಚಿಕನ್ ರೆಸಿಪಿ ಮಾಡ್ತಾರೆ ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ದಯವಿಟ್ಟು ಪೂರ್ತಿಯಾಗಿ ನೋಡಿ. ತುಂಬ ಸಿಂಪಲ್ ಆಗಿರುತ್ತೆ, ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಚಿಕನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾರೆ. ಹಾಫ್ ಆಫ್ the chicken ಈ ಥರ ಫ್ರೈಯಲ್ಲೇ ಬೆಂದೋಗ್ಬಿಡತ್ತೆ. ಸೊ ಅಷ್ಟು ಬೆ ಫ್ರೈ ಮಾಡ್ಕೊತಾರೆ ನಮ್ಮಮ್ಮ. ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪಾಕಿ ನೀರೆಲ್ಲ ಇಂಗೋವರೆಗೂ ಕೂಡ ಫ್ರೈ ಮಾಡ್ಕೊತಾರೆ. ಅದನ್ನು ಒಂದು ಸಪ್ರೇಟ್ ತಟ್ಟೆಗೆ ಎತ್ತಿಟ್ಕೊಂಡು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಜಜ್ಜಿಟ್ಕೊಂಡಿರುವಂಥ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಎಲ್ಲನೂ ಹಾಕಿ ಫ್ರೈ ಮಾಡ್ತಾರೆ. ಈ ಥರ ಚಿಕನ್ ರೆಸಿಪಿಗೆ ನಾವು ಯಾವುದೇ ರುಬ್ಬೋ ಮಿಶ್ರಣನ ಹಾಕೋದಿಲ್ಲ, ಎಲ್ಲ ಚೆನ್ನಾಗಿ ಕುಟ್ಟಣಿಗೆಯಲ್ಲಿ ಕುಟ್ಟಿ ನಂತರ ಹಾಕೋದು. ಸೊ ಈ ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಈರುಳ್ಳಿ ಸೇರಿಸ್ಕೊಳ್ತಾರೆ. ಇದು ಫ್ರೈ ಆಗೋವರೆಗೂ ವೇಟ್ ಮಾಡಿ ಆಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಸೇರಿಸಿ ಅದು ಫುಲ್ಲು ನೈಂಟಿ ಪರ್ಸೆಂಟ್ ಫ್ರೈ ಆಗಬೇಕು. ಅಷ್ಟು ಫ್ರೈ ಮಾಡ್ಕೊತಾರೆ ನಮ್ಮ ಮಮ್ಮಿ. ಅದು ಸೀದೋಗೋ ಲೆವೆಲ್ವರೆಗೂ ಫ್ರೈ ಮಾಡ್ಕೊತಾರೆ. ಅದೆಲ್ಲ ಚೆನ್ನಾಗಿ ಫ್ರೈ ಆಗೋವರೆಗೂ ಆ ಕಡೆ ಅಕ್ಕಿ ಕೂಡ ಇಟ್ಟಿದ್ರು. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಮುದ್ದೆ, ಅದು ಕೂಡ ಮಾಡ್ಕೊತೀವಿ. ಈಗ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಒಂದು ಅರ್ಧ ಟೊಮೆಟೊ ಅಥವಾ ಒಂದು ಟೊಮೆಟೊನ ಸೇರಿಸ್ಕೋತಾರೆ. ಟೊಮೆಟೊ ಸೇರಿಸೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಸೊ ಸೇರಿಸ್ಕೊಳ್ತಿದ್ದಾರೆ. ಟೊಮೆಟೊ ಎಲ್ಲ ಸೇರಿಸಾದ್ಮೇಲೆ ಅದು ಕೂಡ ಚೆನ್ನಾಗಿ ಬೇಯಬೇಕು ಎಣ್ಣೆಲೇ, ಆ ಥರ ಬೇಯಿಸ್ಕೊಳ್ತಾರೆ. ಅದು ಬೇಯೋವರೆಗೂ ಬೇರೆ ಎಲ್ಲ ಕೆಲಸ ಮಾಡ್ಕೋತಾರೆ. Because ನಮ್ಮಮ್ಮ ಕೂಡ ಡ್ಯೂಟಿಗೆ ಹೋಗಬೇಕಾಗಿತ್ತು, ಲೇಟ್ ಆಗ್ತಿತ್ತು ಅಂತ ಹೇಳಿ ಬೇಗ ಬೇಗನೆ ಮಾಡ್ಕೊಳ್ತಿದ್ದಾರೆ. ಈ ಕಡೆ ಎಲ್ಲ ಫ್ರೈ ಆಗಿತ್ತು, ಚಿಕನ್ ಕೂಡ ಚೆನ್ನಾಗಿ ಬೆಂದಿತ್ತು. ಈ ಥರ ಚಿಕನ್ನು ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಹಾಕಾದ್ಮೇಲೆ ಮತ್ತೆ ಜಾಸ್ತಿ ಏನು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈಗ ಗರಂ ಮಸಾಲಾನ ಹಾಕ್ತಾಯಿದ್ದಾರೆ. ನಾವು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ವಲ್ಲ, ಅದಕ್ಕೆ ಬಾಕ್ಸಲ್ಲಿರೋ ಪೌಡರ್ನೆಲ್ಲ ಕವರ್ಗೆ ಶಿಫ್ಟ್ ಮಾಡಿದ್ವಿ. ಅದರಿಂದ ಕವರಿಂದನೇ ಹಾಕ್ತಾಯಿದ್ದಾರೆ. ಗರಂ ಮಸಾಲ ಹಾಕಿ ಚಿಕನ್ ಕೂಡ ಸೇರಿಸಿ ನಂತರ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾರೆ. ಇವಾಗ ಹಾಕೋದ್ರಿಂದ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಅಂತ ನಮ್ಮಮ್ಮ ಇವಾಗಲೇ ಹಾಕ್ಬಿಡ್ತಾರೆ. ಅದೆಲ್ಲ ಚೆನ್ನಾಗಿ ಮಿಕ್ಸಾಗಿ ಒಂದು ಫೈವ್ ಮಿನಿಟ್ಸ್ ಫ್ರೈ ಆಗಬೇಕು. ಇವಾಗ ನೀರು ಸೇರಿಸೋದಿಲ್ಲ ನಮ್ಮಮ್ಮ, ಚೆನ್ನಾಗಿ ಫ್ರೈ ಆದಮೇಲೆ ನೀರು ಸೇರಿಸೋದು. ಇದಕ್ಕೆ ನಾವು ಬೇಕಂದರೆ ಚಿಕನ್ ಆಚಿ ಮಸಾಲ ಕೂಡ ಯೂಸ್ ಮಾಡ್ಬೋದು. ನಮ್ಮಮ್ಮ ಯೂಸ್ ಮಾಡಲ್ಲ ಯಾವುದೇದಂಥ ಚಿಕನ್ ಮಸಾಲಾನ. ಗರಂ ಮಸಾಲ ಮತ್ತು ಮೆಣಸಿನ ಪೌಡರ್ನ ಯೂಸ್ ಮಾಡ್ತಾರೆ. ಅದನ್ನು ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆದಮೇಲೆ ನೀರು ಸೇರಿಸಿ ಚಿಕನ್ ಬೇಯೋವರೆಗೂ ಕುದಿಸ್ಕೊಳ್ತಾರೆ. ಚಪಾತಿಗೆಲ್ಲ ಅಂತಂದರೆ ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇರಲ್ಲ, ಬಟ್ ನಾವಿಲ್ಲಿ ಮುದ್ದೆ ಮತ್ತು ರೈಸ್ ಮಾಡ್ತಾ ಇರೋದ್ರಿಂದ ಜಾಸ್ತಿನೇ ನೀರು ಹಾಕ್ಕೊಳ್ತೀವಿ, ಅನ್ನಕ್ಕೆಲ್ಲ ಗೊಜ್ಜಬೇಕಾಗತ್ತೆ ಅಂತ ಹೇಳಿ. ಸ್ವಲ್ಪ ನೀರು ಹಾಕಿದ್ರು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ನೀರು ಹಾಕಿ ಚಿಕನ್ ಎಲ್ಲ ಮಿಕ್ಸ್ ಮಾಡ್ಕೊತಾರೆ. ಅದಾದಮೇಲೆ ನಾವು ತಟ್ಟೆಗೆ ಶಿಫ್ಟ್ ಮಾಡ್ಕೊಂಡಿದ್ವಲ್ಲ, ಅದರಲ್ಲೂ ಕೂಡ ಮಸಾಲೆಗಳಿರುತ್ತೆ ಅಂತ ಹೇಳಿ ಅದಕ್ಕೇ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಅದೇ ನೀರನ್ನ ಚಿಕನ್ಗೆ ಸೇರಿಸ್ತಾರೆ.
ಚಿಕನ್ ಗೊಜ್ಜು ಆಗೋಷ್ಟರಲ್ಲಿ ಆ ಕಡೆ ಅನ್ನ ಕೂಡ ಆಗಿತ್ತು. ಈಗ ಚಿಕನ್ ಚೆನ್ನಾಗಿ ಬೇಯ್ತಾ ಇದೆ. ಈ ಹಂತದಲ್ಲಿ ಸ್ವಲ್ಪ ಕತ್ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದಾರೆ ನಮ್ಮಮ್ಮ. ನಾನ್ ವೆಜ್ಗೆ ಕೊತ್ತಂಬರಿ ಸೊಪ್ಪು ಸೇರಿಸೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ಬೇಕಾದ್ರೆ ಕಸ್ತೂರಿ ಮೇಥಿ ಕೂಡ ಸೇರಿಸ್ಕೋಬೋದು, ಬಟ್ ನಮ್ಮಮ್ಮ ಇಲ್ಲಿ ಬರೀ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಾ ಇದ್ದಾರೆ. ಸ್ವಲ್ಪ ಗಟ್ಟಿ ಆಯಿತು ಅಂತ ಹೇಳಿ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊಳ್ತಾರೆ ನಮ್ಮಮ್ಮ. ನೀರು ಜಾಸ್ತಿ ಹಾಕಿ ಚೆನ್ನಾಗಿ ಕುದಿಬೇಕು ಚಿಕನು. ಚೆನ್ನಾಗಿ ಬೆಂದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಅದು ರಸ ಎಲ್ಲ ಬಿಡುತ್ತಲ್ಲ, ಅದಕ್ಕೋಸ್ಕರ ಜಾಸ್ತಿ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಸ್ವಲ್ಪ ಗೊಜ್ಜಾಗೋ ಥರ ಮಾಡ್ತಾರೆ ನಮ್ಮಮ್ಮ. ಈ ಕಡೆ ಚಿಕನ್ ಕೂಡ ರೆಡಿ ಆಯಿತು. ಅದಾದಮೇಲೆ ನಾವು ಮುದ್ದೆ ಕೂಡ ಮಾಡ್ಕೋಬೇಕಾಗಿತ್ತು. ನಮ್ಮಮ್ಮಗೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಸೊ ನಾನೇ ಮುದ್ದೆ ಮಾಡ್ತೀನಿ ಅಂತ ಹೇಳಿದ್ದೆ. ನಮ್ಮಮ್ಮ ನಾನು ವೀಡಿಯೋ ಮಾಡ್ಕೊಳ್ಳೋದು ನೋಡಿ ತುಂಬಾ ನಗಿತಾ ಇದ್ದರು. ಅದರದೊಂದು ಕ್ಲಿಕ್ ಹಾಕ್ತೀನಿ ನೋಡಿ.
ಈ ಕಡೆ ಬಾಮ್ಮ, ನನ್ನ ಫ್ರಿಜ್.
ಚಿಕನ್ ಎಲ್ಲ ರೆಡಿ ಆಯಿತು, ಚೆನ್ನಾಗಿ ಬೆಂದಿತ್ತು. ಸ್ವಲ್ಪ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ತಾ ಇದ್ವಿ. ಈ ಕಡೆ ನಾನು ಹಿಟ್ಟು ಕೂಡ ಮಾಡೋಕ್ಕೆ ಕೂಡ ರೆಡಿ ಮಾಡ್ತಾಯಿದ್ದೆ. ನಮ್ಮಮ್ಮಗೆ ಟೈಮ್ ಆಗಿಬಿಟ್ಟಿತ್ತು ಕೆಲಸಕ್ಕೆ ಅಂತ ಹೇಳಿ. ಇದಾದಮೇಲೆ ನಾನು ಫ್ರಿಜ್ ಕೂಡ ಕ್ಲೀನ್ ಮಾಡ್ಕೊಳ್ಳೋದಿತ್ತು, ಸ್ವಲ್ಪ ಮನೆ ಕೂಡ ಕ್ಲೀನ್ ಮಾಡಬೇಕು. ಶ್ರಾವಣ ಮಾಡೋದ್ರಿಂದ ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಶ್ರಾವಣ ಮಾಡಬೇಕು. ಸೊ ಮನೆ ಕೂಡ ಕ್ಲೀನ್ ಮಾಡೋದಿತ್ತು, ಅದಕ್ಕಾಗಿ ಬೇಗ ಬೇಗ ನಾಷ್ಟ ಕೂಡ ಮುಗಿಸ್ಕೊಂಡ್ವಿ ನಾವು. ನಾನು ಹಿಟ್ಟಿನ ಹೆಸ್ರು ಬಂದಿತ್ತು, ಹಿಟ್ಟೆಲ್ಲ ಉಯ್ಯೋಷ್ಟರಲ್ಲಿ ನಮ್ಮಮ್ಮ ಕೂಡ ರೆಡಿಯಾಗಿ ಬಂದರು. ನಾನು, ನಮ್ಮಮ್ಮ, ನಮ್ಮ ತಂಗಿ ಎಲ್ಲ ಒಟ್ಟಿಗೆ ಊಟ ಮುಗಿಸ್ಕೊಂಡು ನಂತರ ನಾನು ಫ್ರಿಜ್ ಕ್ಲೀನ್ ಮಾಡಲಿಕ್ಕೆ ಹೋದೆ. ಫ್ರಿಜ್ಜು ಜಾಸ್ತಿನೇ ಮೆಸ್ಸಿಯಾಗಿತ್ತು, ಯಾಕಂತಂದರೆ ನಮ್ಮಮ್ಮ ಹಂಗೆ ಟೈಮ್ ಇಲ್ಲದೆ ಇರೋದ್ರಿಂದ ನಮ್ಮಮ್ಮ ಜಾಸ್ತಿ ಏನು ಕ್ಲೀನ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ನಾನೇ ಕ್ಲೀನ್ ಮಾಡ್ತಾಯಿದ್ದೆ ಫ್ರಿಜ್ನೆಲ್ಲ. ಅದೇ ಸಲ ಫ್ರಿಜ್ನೆಲ್ಲ ಡೀಪ್ ಕ್ಲೀನ್ ಮಾಡೋಣ ಅಂತ ಹೇಳಿ ಅದರಲ್ಲಿರೋ ಪ್ಲೇಟ್ಸ್ನೆಲ್ಲ ಹೊರಗಡೆ ತೆಗೆದಿಟ್ಟು, ಐಟಮ್ನೆಲ್ಲ ಹೊರಗಡೆ ತೆಗೆದಿಟ್ಟು ಶ್ಯಾಂಪು ಯೂಸ್ ಮಾಡಿ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾವುದು ನಾನು ಫ್ರಿಜ್ಜು ಕ್ಲೀನ್ ಮಾಡಲಿಕ್ಕೆ ಕೊಲಿನ್ ಯೂಸ್ ಮಾಡಲ್ಲ, ಶ್ಯಾಂಪೂನೇ ಯೂಸ್ ಮಾಡ್ತೀನಿ. ಫ್ರೆಶ್ಶು ಅನಿಸುತ್ತೆ ಮತ್ತು ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಶ್ಯಾಂಪು ಯೂಸ್ ಮಾಡ್ಕೊತೀನಿ. ಈಗ ಶ್ಯಾಂಪು ಎಲ್ಲ ಹಾಕಿ ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಳ್ತೀನಿ. ಆಮೇಲೆ ಪ್ಲೇಟೆಲ್ಲ ವಾಶ್ ಮಾಡಿ ಅದಕ್ಕೆ ಅಟ್ಯಾಚ್ ಮಾಡ್ಕೊತೀನಿ. ಈಗ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೆ. ವೀಡಿಯೋ ಕೂಡ ಜಾಸ್ತಿ ಮಾಡಲಿಕ್ಕೆ ಆಗಲಿಲ್ಲ, ನಮ್ಮಮ್ಮಂಗೆ ಕೂಡ ಟೈಮ್ ಆಗೋಗ್ತಿತ್ತು ಅಂತ ಹೇಳಿ ನಾನು ಫ್ರಿಜ್ಜು ಅರ್ಧ ಬರ್ಧ ಕ್ಲೀನ್ ಮಾಡಿ ನಮ್ಮಮ್ಮಂಗೆ ಹೆಲ್ಪ್ ಮಾಡ್ತಾಯಿದ್ದೆ. ಕೆಲಸಕ್ಕೆ ಊಟ ಕಟ್ಟೋದಾಗಿರ್ಬೋದು ಮತ್ತು ಊಟ ಹಾಕ್ಕೊಡೋದಾಗಿರ್ಬೋದು ಅದನ್ನು ಮಾಡ್ತಾಯಿದ್ದೆ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching.